ಹರಿಯುವ ನಂದಿನಿ ತಟದಲ್ಲಿ ನೆಲೆಸುತ್ತ ಮೆರೆಯುವ ಭಗವತಿ ಮಹದೇವಿ. ಹರಿಯುವ ನಂದಿನಿ ತಟದಲ್ಲಿ ನೆಲೆಸುತ್ತ ಮೆರೆಯುವ ಭಗವತಿ ಮಹದೇವಿ. ಗಿರಿಜಯ ಮಂಗಳಕಾರಿಣಿ ಶಂಕರಿ ವರಸು ಗುಣಾನ್ವಿತೆ ಶ್ರೀದೇವಿ. ಗಿರಿಜಯ ಮಂಗಳಕಾರಿಣಿ ಶಂಕರಿ ವರಸು ಗುಣಾನ್ವಿತೆ ಶ್ರೀದೇವಿ. ವರಸು ಗುಣಾನ್ವಿತೆ ಶ್ರೀದೇವಿ. ಹರಿಯುವ ನಂದಿನಿ ತಟದಲ್ಲಿ ನೆಲೆಸುತ್ತ ಮೆರೆಯುವ ಭಗವತಿ ಮಹದೇವಿ. ಮೆರೆಯುವ ಭಗವತಿ ಮಹದೇವಿ. ದರ್ಶನ ಬಯಸುತ್ತ ಬಂದೆ ಕಟೀಲಿಗೆ ಅರಸುತ್ತ ಪಾಲಿಸು ಭ್ರಮರಾಂಬ. ದರ್ಶನ ಬಯಸುತ್ತ ಬಂದೆ ಕಟೀಲಿಗೆ ಅರಸುತ್ತ ಪಾಲಿಸು ಭ್ರಮರಾಂಬ. ಶಿರವನು ಬಾಗುವೆ ಶಿವ ಪರಮೇಶ್ವರಿ ಕರುಣಾಪೂರ್ಣಳೆ ಜಗದಂಬ. ಶಿರವನು ಬಾಗುವೆ ಶಿವೆ ಪರಮೇಶ್ವರಿ ಕರುಣಾಪೂರ್ಣಳೆ ಜಗದಂಬ. ಕರುಣಾಪೂರ್ಣಳೆ ಜಗದಂಬ. ಹರಿಯುವ ನಂದಿನಿ ತಟದಲ್ಲಿ ನೆಲೆಸುತ್ತ ಮೆರೆಯುವ ಭಗವತಿ ಮಹದೇವಿ. ಮೆರೆಯುವ ಭಗವತಿ ಮಹದೇವಿ. ಮೆರೆಯುವ ಭಗವತಿ ಮಹದೇವಿ. ಅರುಣಾಸುರನನ್ನು ಸಂಹರಿಸಿದಳೆ ಶರಣರ ಪೊರೆಯುವ ಶಾಂಭವಿಯೇ. ಅರುಣಾಸುರನನ್ನು ಸಂಹರಿಸಿದವಳೆ ಶರಣರ ಪೊರೆಯುವ ಶಾಂಭವಿಯೇ. ಚರಣದೊಳಿರಿಸಿದೆ ಮಲ್ಲಿಗೆ ಮಾಲೆ ದುರಿತ ನಿವಾರಿಣಿ ಚಂಡಿಕೆಯೇ. ಚರಣದೊಳಿರಿಸಿದೆ ಮಲ್ಲಿಗೆ ಮಾಲೆ ದುರಿತ ನಿವಾರಿಣಿ ಚಂಡಿಕೆಯೇ. ದುರಿತ ನಿವಾರಿಣಿ ಚಂಡಿಕೆಯೇ. ಹರಿಯುವ ನಂದಿನಿ ತಟದಲ್ಲಿ ನೆಲೆಸುತ್ತ ಮೆರೆಯುವ ಭಗವತಿ ಮಹದೇವಿ. ಹರಿಯುವ ನಂದಿನಿ ತಟದಲ್ಲಿ ನೆಲೆಸುತ್ತ ಮೆರೆಯುವ ಭಗವತಿ ಮಹದೇವಿ. ಮೆರೆಯುವ ಭಗವತಿ ಮಹದೇವಿ. ದುರ್ಗಾ ಪರಮೇಶ್ವರಿ ತಾಯೇ, ಶ್ರೀ ದುರ್ಗಾ ಪರಮೇಶ್ವರಿ ತಾಯೇ, ಪಾದವ ನಂಬಿದೆ ಶರ್ವಾಣಿ. ಶ್ರೀ ದುರ್ಗಾ ಪರಮೇಶ್ವರಿ ತಾಯೇ, ಪಾದವ ನಂಬಿದೆ ಶರ್ವಾಣಿ.
ಬಾಧಿಸುತಿಗ ಸಂಕಷ್ಟವ ತೊಲಗಿಸಿ ಮೋದವ ಕರುಣಿಸು ಕಲ್ಯಾಣಿ. ಬಾಧಿಸುತಿಗ ಸಂಕಷ್ಟವ ತೊಲಗಿಸಿ ಮೋದವ ಕರುಣಿಸು ಕಲ್ಯಾಣಿ, ಮೋದವ ಕರುಣಿಸು ಕಲ್ಯಾಣಿ. ಹರಿಯುವ ನಂದಿನಿ ತಟದಲ್ಲಿ ನೆಲೆಸು ಮೆರೆಯುವ ಭಗವತಿ ಮಹದೇವಿ. ಹರಿಯುವ ನಂದಿನಿ ತಟದಲ್ಲಿ ನೆಲೆಸುತ್ತ ಮೆರೆಯುವ ಭಗವತಿ ಮಹದೇವಿ, ಮೆರೆಯುವ ಭಗವತಿ ಮಹದೇವಿ. ಶಶಿಧರ ನರಸಿಯ ದೇವಿ ಚತುರ್ಭುಜೆ ಕುಸುಮ ಚರಣೆ ಸರ್ವೇಶ್ವರಿಯೇ. ಶಶಿಧರ ನರಸಿಯ ದೇವಿ ಚತುರ್ಭುಜ ಕುಸುಮ ಚರಣೆ ಸರ್ವೇಶ್ವರಿಯೇ. ಜಸವನು ನೀಡುತ್ತ ಪಾಲಿಸು ಶುಭಕರಿ ಹಸಿತವದನೆ ಮಹೇಶ್ವರಿಯೇ. ಜಸವನು ನೀಡುತ್ತ ಪಾಲಿಸು ಶುಭಕರಿ ಹಸಿತವದನೆ ಮಾಹೇಶ್ವರಿಯೇ, ಹಸಿತವದನೆ ಮಾಹೇಶ್ವರಿಯೇ. ಹರಿಯುವ ನಂದಿನಿ ತಟದಲ್ಲಿ ನೆಲೆಸುತ್ತ ಮೆರೆಯುವ ಭಗವತಿ ಮಹದೇವಿ. ಗಿರಿಜಯ ಮಂಗಳಕಾರಿಣಿ ಶಂಕರಿ ವರಸು ಗುಣಾನ್ವಿತಿ ಶ್ರೀದೇವಿ. ಗಿರಿಜಯ ಮಂಗಳಕಾರಿಣಿ ಶಂಕರಿ ವರಸು ಗುಣಾನ್ವಿತಿ ಶ್ರೀದೇವಿ. ಹರಿಯುವ ನಂದಿನಿ ತಟದಲ್ಲಿ ನೆಲೆಸುತ್ತ ಮೆರೆಯುವ ಭಗವತಿ ಮಹದೇವಿ. ಹರಿಯುವ ನಂದಿನಿ ತಟದಲ್ಲಿ ನೆಲೆಸುತ್ತ, ಹರಿಯುವ ನಂದಿನಿ ತಟದಲ್ಲಿ ನೆಲೆಸುತ್ತ ಮೆರೆಯುವ ಭಗವತಿ ಮಹದೇವಿ, ಮೆರೆಯುವ ಭಗವತಿ ಮಹದೇವಿ, ಮೆರೆಯುವ ಭಗವತಿ ಮಹದೇವಿ. ಆ.